ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿದುಕೊಳ್ಳುವ ಮುನ್ನ ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಈ ವಿಚಾರದ ಬಗ್ಗೆ ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ಸುಂದ್ರಿ ಈ ವಿಚಾರವಾಗಿ ಭಾಗ್ಯನ ಹತ್ರ ಮಾತಾಡ್ತಿರ್ತಾಳೆ. ಆ ಸುಂದ್ರಿ ಏನಂತ ಹೇಳ್ತಿರ್ತಾಳೆ ಅಂದರೆ, ಭಾಗ್ಯರವರೇ, ನಾವು ಕೂಡ ತಾಂಡವರ ಅಪ್ಪ ಅಮ್ಮ ಅಲ್ಲ, ನಾವು ತ ನಾನು ಮತ್ತು ಮಹೇಶ್ ಇಬ್ಬರು ಕೂಡ ಫೇಕು ಅಂತ ಹೇಳ್ತಾರೆ. ಆಗ ಭಾಗ್ಯ ಗಾ ಒಂದು ಸರಿ ಗಾಬರಿ ಆಗ್ತಾಳೆ. ಅಯ್ಯೋ, ಇದೇನಂತ ಹೇಳ್ತಿದ್ದಾಳಪ್ಪ ಸುಂದ್ರಿ ಅಂತ ಹೇಳ್ತಾಳೆ. ಆಗ ಅವ್ರ ಭಾವನೂ ಕೂಡ ಜೊತೆಲಿರ್ತಾನೆ. ಇದನ್ನು ನೋಡಿ ಅವ್ರ ಮಾವ ಅಂತೂ ಸ್ವಲ್ಪ ಅಂತೂ ಭಾಗ್ಯನ ಮಾವ ಅಂತೂ ಇವರನ್ನು ನೋಡಿ, ಅಯ್ಯೋ ಏನಪ್ಪ ಈ ಹೆಂಗಸು ಈ ಥರ ಹೇಳ್ತಾಳಲ್ಲ, ಸಮಾಜದಲ್ಲಿ ಎಂತೆಂಥ ಹೆಂಗಸರು ಇರ್ತಾರೆ, ದುಡ್ಡುಗೋಸ್ಕರ ಸಂಬಂಧಗಳನ್ನು ಮತ್ತು ಗಂಡ ಹೆಂಡ್ತಿನ ಮತ್ತು ಎಲ್ಲರನ್ನ ಬೇರೆ ಬೇರೆ ಮಾಡುವ ಒಂದು ರೀತಿ ಇವಾಗ ಆಗ್ಬಿಟ್ಟಿದೆ, ನಮ್ಮ ಕಾಲದಲ್ಲಿ ಈ ಥರ ಇರಲಿಲ್ಲ ಅಂತ ಭಾಗ್ಯಲಿಗೆ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅವರ ಮಾವನ ಮಾತನ್ನು ಕೇಳಿ, ಅಯ್ಯೋ ಇವರೇ ಇಷ್ಟೊಂದು ಫೇಕು ಮತ್ತು ಮೋಸ ಮಾಡ್ತಿದ್ದಾರೆ ಅಂತಂದರೆ ನನ್ನ ತಂಗಿ ಏನಾಗಿದೆಯೋ ಸ್ಥಿತಿ ಏನಾಗಿದೆಯೋ ಏನೋ, ಆ ಶ್ರೇಷ್ಠ ನನ್ನ ತಂಗಿನ ಏನು ಮಾಡ್ತಿದ್ದಾಳೋ ಏನೋ, ಮೊದಲು ಆ ಮದುವೆಗೆ ಹೋಗಿ ಅಲ್ಲಿ ಶ್ರೇಷ್ಠನ ಮದುವೆಯಲ್ಲಿ ನನ್ನ ತಂಗಿ ಪೂಜಾಳ ಇದ್ದಾಳ ಪೂಜಾ ಇದ್ದಾಳ ಇಲ್ವಾ ಅಂತ ನಾನು ಕನ್ಫರ್ಮ್ ಮಾಡ್ಕೋಬೇಕು. ಕನ್ಫರ್ಮ್ ಮಾಡ್ಕೊಂಬ ನಂತರ ಅವಳು ಮದುವೆನಾರ ಮಾಡ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ, ಅದು ಅಲ್ಲದೆ ಬೇರೆಯವ್ರ ಗಂಡನ್ನ ಮದುವೆ ಆಗ್ತಿರೋಳು, ಏನಾರ ಮಾಡಿ ಆ ಮದುವೆನ ನಿಲ್ಲಿಸಬೇಕು ಅಂತ ಅಲ್ಲಿಂದ ಬರ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಸುಂದರಿ ಅವಳ ಭಾಗ್ಯಳನ್ನ ನೋಡಿ, ಅಯ್ಯೋ ಏನಪ್ಪ ಇದು, ಈ ಥರ ಭಾಗ್ಯ ಏಕೆ ಏಕೆ ಹೋಗ್ತಾ ಇದ್ದಾಳಲ್ಲ, ಈ ಅಕಸ್ಮಾತು ತಾಂಡವ್ ಮತ್ತು ಶ್ರೇಷ್ಠನ ಮದುವೆನ ನೋಡ್ತು ಅಂದರೆ ಭಾಗ್ಯನ ಮನಸ್ಸು ಏನಾಗಬಹುದು ಮತ್ತು ಅವಳು ಯಾವ ಮಟ್ಟಕ್ಕೆ ಹೋಗಬಹುದು, ಏನಾದ್ರು ಮಾಡಿ ಇವರನ್ನ ತಡಿಬೇಕು ಅಂತ ನಾನು ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಭಾಗ್ಯ ಮತ್ತು ಅವರ ಮಾವನನ್ನು ಕೂಗ್ತಾಳೆ, ಭಾಗ್ಯ ಭಾಗ್ಯ ನಿಂತ್ಕೋ ಭಾಗ್ಯ, ನಾನು ಇನ್ನೂ ಹಲವಾರು ಸತ್ಯಗಳನ್ನ ನಿನ್ನ ಹತ್ರ ಹೇಳಬೇಕು ಅಂತ. ಅಯ್ಯೋ ನೀ ಏನು ಸತ್ಯ ಹೇಳ್ತೀಯ ಏನೋ, ಮೊದಲು ನನ್ನ ತಂಗಿನ ನಾನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ, ಸುಂದ್ರಿ ನಾಟಕವಾಡ್ತಾ ಏನಾರು ಮಾಡಿ ಇವ್ರನ್ನ ತಡಿಬೇಕು ಅಂತ ಹೇಳ್ಬಿಟ್ಟು ಏಕೆ ಏಕೆ ಅವಳಿಗೆ ಸುಸ್ತಾದ ರೀತಿ ಪ್ರಜ್ಞೆ ತಪ್ಪಾಗಿರೋ ರೀತಿ ಬಿದ್ಕೊಬಿಡ್ತಾಳೆ. ಇದನ್ನು ನೋಡಿ ಗಾಬರಿಗೊಂಡ ಭಾಗ್ಯ ಮತ್ತು ಅವರ ಮಾವ ಇಬ್ಬರು ಕೂಡ ಅಯ್ಯೋ ಇದೇನಾಯ್ತಲ್ಲ ಅಂದ್ಬಿಟ್ಟು ನೋಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಅವರ ಮದುವೆಯ ಒಳಗಡೆ ಹೋಗುವ ಸಂದರ್ಭದಲ್ಲಿ ಆಲ್ರೆಡಿ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಚೌಟ್ರಿ ಹತ್ರ ಬಂದಿರ್ತಾರೆ. ಅದರ ಅದರಲ್ಲೂ ಕೂಡ ಅಲ್ಲಿನ ಸೆಕ್ಯೂರಿಟಿಗಳು ಕೂಡ ಇವರನ್ನು ಒಳಗಡೆ ಬಿಡೋದಿಲ್ಲ. ಇದೇ ಸಂದರ್ಭದಲ್ಲಿ ಏನಾರ ಮಾಡಬೇಕಲ್ಲ ಅಂತ ಇಬ್ಬರು ಸಂಭಾಷಣೆ ತೊಡಗಿದಾಗ, ಏನೇ ಪೂಜಾ ನಿನ್ನಿಂದಲೇ ಇದೆಲ್ಲ ಆಗಿದ್ದು, ನಿನಗೆ ಗೊತ್ತಿತ್ತು ಅಂತ ಹೇಳಿದ ಮೇಲೆ ನೀನು ನಮಗೆ ಎಲ್ಲ ಸತ್ಯವನ್ನು ಹೇಳ್ಬೋದಾಗಿತ್ತು, ಅವೆಲ್ಲ ಹೇಳಿದರೆ ಇಲ್ಲಿ ತನಕ ನಾವು ನಾವು ಮುಂದುವರಿಯಲು ಬಿಡ್ತಿರ್ಲಿಲ್ಲ, ಅದರಿಂದ ಎಲ್ಲ ನಿಂದೇ ತಪ್ಪು ಅಂತ ಹೇಳ್ತಾಳೆ. ಅದಕ್ಕೆ ಪೂಜೆ ಹೇಳ್ತಾಳೆ, ಇಲ್ಲ ಅತ್ತೆ, ನೀವು ಈ ಇದನ್ನೆಲ್ಲ ಕೇಳಿದ್ರೆ ನಿಮ್ಮ ಮಗನನ್ನೇ ಕೂಡ ನೀವು ವಹಿಸ್ಕೊಂಡು ಮಾತಾಡ್ತಿದ್ರಿ, ಅಂಥ ಸಂದರ್ಭದಲ್ಲಿ ನೀವು ನೀವು ಈ ವಿಚಾರವನ್ನು ಹೇಳ್ತು ಅಂದರೆ ಈ ವಿಚಾರ ನಮ್ಮ ಅಕ್ಕನಿಗೆ ಗೊತ್ತಾದರೆ ನಮ್ಮ ಅಕ್ಕ ಎಷ್ಟು ಬೇಜಾರು ಮಾಡ್ಕೊತಿದ್ಲು ಮತ್ತು ಆ ಮಕ್ಕಳ ಮೇಲೆ ಯಾವೆಲ್ಲ ರೀತಿಯ ಪರಿಣಾಮ ಬೀರ್ತಿತ್ತೋ ಏನೋ, ಅದರಿಂದ ಅತ್ತೆ ನಾನು ಇದನ್ನು ಹೇಳಲೇ ಇಲ್ಲ.
ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವಂಥ ಕುಸುಮ ಇವಳನ್ನು ನೋಡಿ ಅಯ್ಯೋ ಏನಾಯಿತೋ ಏನೋ, ಏನಾರು ಮಾಡಿ ಒಳಗಡೆ ಹೋಗ್ಬೇಕಲ್ಲ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭಕ್ಕೆ ಅಲ್ಲಿನ ಪೂಜೆ ಏನು ಮಾಡ್ತಾಳೆ, ಅಯ್ಯೋ ಈ ವಿಚಾರ ನಮ್ಮ ಅಕ್ಕನಿಗೆ ಗೊತ್ತೋ ಇಲ್ವೋ, ಏನಾದ್ರು ಗೊತ್ತಾದ್ರೆ ಏನಪ್ಪ ಮಾಡೋದು, ನಾನು ಒಂದು ಪ್ಲ್ಯಾನ್ ಮಾಡ್ತೀನಿ ಅಂದ್ಬಿಟ್ಟು ಏಕೆ ಏಕೆ ಅಲ್ಲಿರುವ ಒಂದು ಟ್ರ್ಯಾಕ್ಟರ್ನ ನೋಡ್ತಾಳೆ. ಅಯ್ಯೋ ಇದೇನಪ್ಪ ಮಾಡೋದು, ಈ ಟ್ರ್ಯಾಕ್ಟರ್ ಬೇರೆ ಇದೆಯಲ್ಲ, ಇದರಲ್ಲಿ ಒಳಗಡೆ ಹೋದರೆ ಏನು ಪ್ರಯೋಜನ ಅಂದ್ಬಿಟ್ಟು ಅನ್ಕೋತಿರುವ ಸಮಯದಲ್ಲಿ ಏನಾದ್ರು ಒಂದು ಧೈರ್ಯ ಮಾಡಿ ಕುಸುಮ ಮತ್ತು ಈ ಪೂಜಾ ಇಬ್ಬರು ಕೂಡ ಟ್ರ್ಯಾಕ್ಟರ್ನ ನೋಡಿ, ಅತ್ತ ನಾನೊಂದು ಇವಾಗ ನಿಮಗೊಂದು ಪ್ಲ್ಯಾನ್ ಹೇಳ್ತೀನಿ ಬನ್ನಿ ಅಂದ್ಬಿಟ್ಟು ಟ್ರ್ಯಾಕ್ಟರ್ ಮೇಲೆ ಹತ್ತಿ ಕೂತ್ಕೋತಾಳೆ. ಆಗ ಅಯ್ಯೋ ಇದೇನೇ ಪೂಜಾ, ನಿನಗೆ ಟ್ರ್ಯಾಕ್ಟರ್ ಓಡ್ಸೋದು ಬರ್ತದೇನೆ, ಏಕೆ ಏಕೆ ನೀನು ಈ ಥರ ಕೂತ್ಕೊಬಿಟ್ರೆ ಹೆಂಗೇನೆ ಅಂತ ಹೇಳ್ತಾರೆ. ಅದಕ್ಕೆ ಅತ್ತೆ ಏನೂ ಇಲ್ಲ, ಈಗ ಟ್ರ್ಯಾಕ್ಟ್ರು ಓಡ್ಸೋಕ್ಕೆ ಬರ್ತದೋ ಬರುತ್ತೋ ನನಗೆ ಗೊತ್ತಿಲ್ಲ, ನಾನು ಇವಾಗ ಒಳಗಡೆ ಹೋಗ್ಬೇಕು, ಇಲ್ಲಿ ನೋಡಿದ್ರೆ ಸೆಕ್ಯೂರಿಟಿಗಳು ಗಾರ್ಡ್ಗಳು ಬೇರೆ ನಿಂತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಆಯಿತು ನೋಡೋಣ ಅಂತ ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿರುವ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಪೂಜಾರನ್ನ ನೋಡ್ತಾನೆ. ಸರ್ ಏನು ಸರ್ ಇದು, ಆ ಹುಡುಗಿ ಬೇರೆ ಟ್ರ್ಯಾಕ್ಟರ್ನ ತಗೊಬರ್ತಾಳೆ ಅನ್ನೋ ಸೀಸನ್ಲಿದೆ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿರೋ ಸೆಕ್ಯೂರಿಟಿ, ಅಯ್ಯೋ ಈ ಚಿಕ್ಕ ಹುಡುಗಿ ಥರ ಇದೆ, ಈ ಹುಡುಗಿಗೆ ಸರಿಯಾಗಿ ಸ್ಕೂಟ್ರಿ ಸ್ಕೂಟಿ ಓಡ್ಸೋಕ್ಕೆ ಬರುತ್ತೆ ಏನೋ, ಯಾಕಂದರೆ ಇಂಥ ಹುಡುಗಿರೆಲ್ಲ ಸ್ಕೂಟಿ ಓಡ್ಸೋಕ್ಕೆ ರೈಟಲ್ಲಿ ಇಂಡಿಕೇಟ್ರ್ ಹಾಕಿ ಲೆಫ್ಟಲ್ಲಿ ತಿರುಗಿಸೋ ಹೆಚ್ಚು ಜನರಿರುವಾಗ ಈ ಹುಡುಗಿ ಟ್ರ್ಯಾಕ್ಟರ್ ಓಡಿಸ್ತಾಳ ಅಂತ ಅವರಲ್ಲೇ ನಗ್ನಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅವ್ರು ನೋಡ್ತಾರೆ. ಆಗ ಅತ್ತೆ ಏನಾರು ಆಗಲಿ ನಾನು ಒಳಗಡೆ ಹೋಗಲೇಬೇಕು ಅಂದ್ಬಿಟ್ಟು ಏನು ಮಾಡ್ತಾಳೆ, ಏಕೆ ಏಕೆ ಟ್ರ್ಯಾಕ್ಟರ್ನ ನುಗ್ಗಿಸ್ತಾಳೆ. ನುಗ್ಗಿಸೋ ಸಂದರ್ಭದಲ್ಲಿ ಅಲ್ಲಿರುವ ಸೆಕ್ಯೂರಿಟಿಗಳಿಗೆ ಒಂದು ಹೇಳ್ತಾಳೆ, ನಾವು ಏನು ಮಾಡ್ತೀವಿ ಅನ್ನೋದಲ್ಲ ಮುಖ್ಯ, ನಾವೀಗ ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ ಅಂದ್ಬಿಟ್ಟು ಒಳಗಡೆ ಒಂದು ಗ್ರ್ಯಾಂಡ್ ಎಂಟ್ರಿನ ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ಮದುವೆಯ ತಯಾರಿಯಲ್ಲಿರುವಂತಹ ಈ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಫುಲ್ ಜೋಶಲ್ಲಿರ್ತಾರೆ. ಅದರಲ್ಲಂತೂ ಶ್ರೇಷ್ಠ ಅಂತೂ ತುಂಬ ಜೋಶಲ್ಲಿದ್ದು ಫುಲ್ಲು ಡ್ಯಾನ್ಸ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಆ ಡ್ಯಾನ್ಸ್ ಮಾಡುವ ನೋಡು ನೋಟವನ್ನು ನೋಡಿ ಈ ತಾಂಡವ್ಗೆ ತಿಕ್ಕಲ್ ಥರ ಆಗ್ಬಿಡುತ್ತೆ. ಅಯ್ಯೋ ಇದೇನಪ್ಪ ಇದು, ಈ ತಿಕ್ಕಲ್ ಥರ ಆಡ್ತಾಳಲ್ಲ ಇವಳು, ಎಲ್ಲೆಲ್ಲರೂ ನಾನು ಇದು ಮಾಡ್ಬಿಟ್ನೋ ಇವಳನ್ನ ಅನ್ಕೊಂತಿರ್ತಾನೆ. ಅದೇ ಸಂದರ್ಭದಲ್ಲಿ ಬಾ ತಾಂಡವ್ ಫುಲ್ ಡ್ಯಾನ್ಸ್ ಮಾಡೋಣ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿರ್ತಾಳೆ. ಅದಕ್ಕೆ ಸಂದರ್ಭದಲ್ಲಿ ಅಯ್ಯೋ ನೀನು ಡ್ಯಾನ್ಸು ಬೇಡ ಏನು ಬೇಡ, ಫಸ್ಟು ನಾವು ಮದುವೆ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ, ಏನಾದ್ರು ಮಾಡಿ ಯಾರು ಬಂದರೆ ಏನು ಏನು ಸಮ ಏನಾಗುತ್ತೆ ಏನು ಅಂತ ಅನ್ಕೋತಿರ್ತಾನೆ. ಅದಕ್ಕೆ ಅವಳು ಅಂತೇಳಿ, ಏ ಏನೂ ಆಗಲ್ಲ ತಾಂಡವ್, ನಾನಿಲ್ವಾ, ನೀನು ತಲೆ ಕೆಡ್ಸ್ಕೊಬೇಡ ಅಂದ್ಬಿಟ್ಟು ಹೇಳ್ತಾಳೆ. ಅದೇ ಸಮಯದಲ್ಲಿ ಅಲ್ಲಿರುವ ಆ ಶ್ರೇಷ್ಠನ ತಂದೆ ತಾಯಿ ಅಯ್ಯೋ ಏನು ಎಲ್ಲ ಈ ಥರ ಎಲ್ಲ ಹೇಳ್ತಾಳಲ್ಲ ಅಂದ್ಬಿಟ್ಟು ಏ ಫಸ್ಟು ಶಾಸ್ತ್ರಗಳೆಲ್ಲ ಮುಗಿಸಿ ಅಂತ ಹೇಳ್ತಾರೆ. ಅದಕ್ಕೆ ಮದುವೆ ಮನೆಯಲ್ಲಿ ಅವರ ಆಟಗಳನ್ನು ನೋಡುತ್ತಿರುವ ಶ್ರೇಷ್ಠನ ತಂದೆ ತಾಯಿಯಂತೂ ತುಂಬ ಬೇಜಾರಾಗ್ತಾರೆ. ಯಾಕಾದರೂ ಇಂಥ ಮಗಳಿಗೆ ನಾನು ಜನ್ಮ ಕೊಟ್ಟನೋ, ಯಾವುದೇ ಮಾತನ್ನು ಕೇಳೋದಿಲ್ಲ ಅಂದ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ಪುರೋಹಿತರು ಎಲ್ಲ ಶಾಸ್ತ್ರಗಳನ್ನು ಮಾಡಿ ನೀಟಾಗಿ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಏಕೆ ಏಕೆ ಪುರೋಹಿತರ ಮೇಲೆ ಸೃಷ್ಟಾಗುವ ಶ್ರೇಷ್ಠ, ಅಯ್ಯೋ ನನಗೆ ಯಾವುದೇ ಶಾಸ್ತ್ರ ಸಂಪ್ರದಾಯ ನನಗೆ ಇಷ್ಟವಾಗುವುದಿಲ್ಲ ಮತ್ತು ಅದನ್ನು ನಾನು ಮಾಡುವುದೂ ಇಲ್ಲ, ಫಸ್ಟು ನನ್ನ ಮದುವೆ ಆಗಬೇಕು, ಆ ಮದುವೆ ಆದ ನಂತರ ಈ ಶಾಸ್ತ್ರ ಸಂಪ್ರದಾಯಗಳನ್ನು ನಾವೆಲ್ಲ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೇಷ್ಠನ ಅಪ್ಪ ಅಮ್ಮನನ್ನು ನೋಡಿ ಪುರೋಹಿತರು ಹೇಳ್ತಾರೆ, ಅಯ್ಯೋ ಏನಮ್ಮ ಈ ಥರ ಹೇಳ್ತಿದೆಯಲ್ಲ, ಮತ್ತು ನಿಮ್ಮ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ಶಾಸ್ತ್ರ ಸಂಪ್ರದಾಯ ಇಲ್ಲದೆ ಯಾವೆಲ್ಲ ರೀತಿಯ ಮದುವೆಗಳನ್ನು ನಾವು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೇಷ್ಠ ತುಂಬ ಶಿಷ್ಟ ಸಿಟ್ಟಾಗ್ತಾಳೆ ಮತ್ತು ತಾಂಡವ್ಗೆ ತಿಕ್ಕಲ್ ಥರ ಆಗಿ, ಅಯ್ಯೋ ಏಕೆ ಏಕೆ ಏನಪ್ಪ ಇದು ಈ ಥರ ಎಂಥ ಪರಿಸ್ಥಿತಿಗೆ ತಂದುಬಿಟ್ಟಲ್ಲ ಅಂತ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಂದ ಟ್ರ್ಯಾಕ್ಟರಿಂದ ಒಳಗಡೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ಕೊಟ್ಟಂಥ ಕುಸುಮ ಎಲ್ಲವನ್ನು ನೋಡಿ ಅವರ ಅಲ್ಲಿರುವಂಥ ತಾಂಡವ್ಗೆ ಸರಿಯಾಗಿ ಕೊಟ್ಟು ಏಟುಗಳನ್ನು, ಎಂಥ ಎಂಥ ಮಗನ ನನಗೆ ಜನ್ಮ ಕೊಟ್ಟೆ, ನಿನಗೆ ನಿನ್ನ ಶ್ರೀರಾಮಚಂದ್ರ ಅಂದ್ಕೊಂಡಿದ್ದಲ್ಲೋ ಅಂತ ಎಲ್ಲ ಹೇಳ್ತಿರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬ ವಿಚಾರವನ್ನು ನಾವು ತಿಳಿಯೋಣ. ಮತ್ತು ಕುಸುಮ ಮತ್ತು ಭಾಗ್ಯ ಈ ವಿಚಾರದಲ್ಲಿ ನಿಮ್ಮ ಕಮೆಂಟ್ಸ್ ಮತ್ತು ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.